ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಬಂದು ನಮ್ಮ ತ್ರೀ ಡೇಸ್ ಟ್ರಿಪ್ನ ಕೊನೆಯ ದಿನದ ವ್ಲಾಗ್. ನಾವು ಬೆಳಗ್ಗೆನೇ ಎದ್ದು ಗಣಪತಿ ದರ್ಶನ ಪಡೆದು ನೆಕ್ಸ್ಟ್ ಪ್ಲೇಸಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಟ್ವಿ. ಇದೇ ನಾವಿದ್ದಂಥ ಹೋಟೆಲ್ ಜುವೆಲ್ ರಾಕ್ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿಂದ ನಾವು ಹೊರಟಿದ್ದು ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ. ನನ್ನ ಮಗ ತುಂಬ ದಿನದಿಂದ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಆನೆಗೆ ಸ್ನಾನ ಮಾಡಿಸ್ಬೇಕಂತ ಕೇಳ್ಕೊಳ್ತಾನೆ ಇದ್ದ. ಅದಕ್ಕೆ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಬಂದು ಆನೆ ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ ಹೋದ್ವಿ. ಅದು ಏಯ್ಟ್ ತರ್ಟಿಗೆ ಓಪನ್ ಇದ್ದಿದ್ದು. ಏಯ್ಟ್ ತರ್ಟಿಯಿಂದ ಒನ್ ಓ ಕ್ಲಾಕ್ವರೆಗೆ ಅಷ್ಟೇ ಓಪನ್ನು. ನೋಡಿ, ಇವಾಗ ಕಾಡಿಂದ ಒಂದೊಂದೇ ಆನೆಗಳು ಸ್ನಾನ ಮಾಡೋದಕ್ಕೆ ಅಂತಂದ್ಬಿಟ್ಟು ಬರ್ತಿದೆ ಆನೆ ಬಿಡಾರಕ್ಕೆ. ಬೇಜಾನ್ ಜನ ಇದ್ದರು. ಅದೇನು ಯಾವತ್ತಿಷ್ಟು ಜನ ಇರಲಿಲ್ವಂತೆ, ಇವತ್ತು ತುಂಬಾ ಜನ ಇದ್ದರು. ಇನ್ನೊಂದು ಆನೆ ಬರ್ತಿದೆ. ಇವಾಗ ಹೋಗ್ತಿರೋ ಆನೆ ಹೆಸರು ಬಂದು ರಾಘವೇಂದ್ರ. ಎಷ್ಟು ದೊಡ್ಡ ಆನೆ ಅಂತಂದರೆ ಮೇ ಬಿ ಇಲ್ಲಿರೋದ್ರಲ್ಲೆಲ್ಲ ಇದೇ ದೊಡ್ಡ ಆನೆ ಅನಿಸುತ್ತೆ. ಇದನ್ನು ಮಧ್ಯಾಹ್ನದ ನಂತರ ಕಾಡಿಗೆ ಬಿಟ್ಬಿಡ್ತಾರಂತೆ. ಅದು ಅದ್ರ ಪಾಡ್ಗದು ಫ್ರೀಯಾಗಿ ಮೇವು ತಿನ್ಕೊಂಡು ಇರುತ್ತವೆ. ಮತ್ತು ಬೆಳಗ್ಗೆ ಹೋಗಿ ಮಾವುತರು ಹೋಗಿ ಹುಡ್ಕೊಂಡು ಕರ್ಕೊಂಡು ಬರ್ತಾರಂತೆ. ಸೊ ಮೂರನೇ ಆನೆ ಬರ್ತಿದೆ. ಒಂದಾದ್ಮೇಲೆ ಒಂದೊಂದು ಆನೆಗಳು ಬರ್ತಿದೆ. ನಾವು ಹೋದಾಗ ಒಂದು ಮೂರು ಆನೆಗಳಿದ್ವಿ. ಅಂತೂ ಇಂತೂ ಗೇಟ್ ಓಪನ್ ಮಾಡಿದ್ರು, ಟಿಕೆಟ್ ತಗೊಂಡ್ವಿ. ಸ್ನಾನ ಮಾಡಿಸೋದಕ್ಕೆ ಟಿಕೆಟ್ ತಗೊಂಡ್ರೆ ಮಾತ್ರ ಆನೆ ಮುಟ್ಟೋಕ್ಕೆ ಪರ್ಮಿಷನ್ ಅಂದರು. ನಾವು ಮೂರು ಟಿಕೆಟ್ ತಗೊಂಡಿದ್ವಿ. ಸೊ ತುಂಬಾ ಜನ ಇದ್ದರು. ಫಸ್ಟು ಹೋದ ತಕ್ಷಣವೇ ನಮ್ಮನ್ನು ಬಿಟ್ಟರು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಈ ಆನೆ ಹೆಸರು ಬಂದು ಕೃಷ್ಣ. ನೀರೆಲ್ಲ ಎರಚಿ ಎಷ್ಟು ಅವ್ರು ಹೇಳಿದ ಮಾತೆಲ್ಲ ಎಷ್ಟು ಚಂದ ಕೇಳುತ್ತೆ ಅಂತಂದರೆ ನೋಡೋದಕ್ಕೆ ಒಂದು ರೀತಿ ಖುಷಿ ಆಗುತ್ತೆ. ನನ್ನ ಮಗ ಚೆನ್ನಾಗಿ ಸ್ನಾನ ಮಾಡಿಸ್ತಾ ಆನೆಗಳಿಗೆ. ಈಗ ನೋಡಿ ಈ ಆನೆ ಮಲ್ಕೊಳ್ಳೋ ರೀತಿನ. ಅವ್ರು ಹೇಳ್ತಾರೆ ಆನೆ ಮಲ್ಕೋತಿದೆ ಸೈಡಿಗೆ ಹೋಗಿ ಅಂತ. ಸೊ ಇದು ಮಲ್ಕೊಳ್ತಾ ಇದೆ. ಎದ್ದೋಳು ಅಂದಾಗ ಎದ್ದೋಳುತ್ತೆ. ಎಷ್ಟು ಚೆನ್ನಾಗಿ ಮಾವುತರ ಮಾತುಗಳನ್ನ ಕೇಳುತ್ತೆ ಅಂತಂದರೆ ನನಗಂತೂ ಹೋಗಿದ್ದಿದ್ದ ಪ್ಲೇಸಲ್ಲೆಲ್ಲ ತುಂಬಾ ಖುಷಿ ಕೊಡ್ತು. ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದು ನನ್ನ ಫೇವ್ರೆಟ್ ಪ್ಲೇಸ್ ಕವಿ ಮನೆಗೆ. ಮತ್ತೆ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ನಾವು ಹೊರಟಿದ್ದು ಕವಿ ಮನೆಗೆ. ನನ್ನ ಬಹುದಿನದ ಆಸೆ, ನನ್ನ ಕನಸು ಅಂತಲೇ ಹೇಳ್ಬೋದು ಈ ಕವಿ ಮನೆ ನೋಡೋದು. ಒಂದೆರಡು ಸಲ ಟ್ರಿಪ್ಪಿಗೆ ಬಂದು ನೋಡೋಕ್ಕಾಗಿರಲಿಲ್ಲ. ಫೈನಲಿ ಮನೆ ನೋಡಿ ನನ್ನ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ ಆ ರೀತಿ. ಒಳಗಂತೂ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಅಂದರೆ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಬಟ್ ಅಲ್ಲಿ ಒಳಗೆಲ್ಲ ವೀಡಿಯೋ ಮಾಡೋಂಗಿರಲಿಲ್ಲ. ಅಲ್ಲಿ ನೋಡಿಕೊಂಡು ನೆಕ್ಸ್ಟ್ ಬಂದಿದ್ದು ಆರ್ಟ್ ಗ್ಯಾಲರಿಗೆ. ಇದು ನಾಯಿಗುತ್ತಿ, ಮಲೆಗಳಲ್ಲಿ ಮದುಮಗಳು ಇರೋ ನಾಯಿಗುತ್ತಿ ಮತ್ತು ತಿಮ್ಮಿ. ಇಲ್ಲಿ ನಾ ಮಲೆಗಳಲ್ಲಿ ಮದುಮಗಳದು ಪೇಂಟಿಂಗ್, ಅದು ಒಂದು ಕೆಲವೊಂದು ಸನ್ನಿವೇಶಗಳನ್ನ ಪೇಂಟಿಂಗ್ ರೂಪದಲ್ಲಿ ಬರೆದು ಹಾಕಿದ್ದಾರೆ. ಇದನ್ನು ಫುಲ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಸಪ್ರೇಟ್ ವ್ಲಾಗಲ್ಲಿ ತೋರಿಸ್ತೀನಿ. ನನ್ನ ಫೇವ್ರೆಟ್ ಕವಿಗಳು ಅಪ್ಪ ಮಗ ಇಬ್ಬರು. ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು ತೇಜಸ್ವಿಯವರ ಸಮಾಧಿ ನೋಡೋದಕ್ಕೆ. ನನ್ನ ಲಕ್ ನೋಡಿ, ಇವತ್ತು ತೇಜಸ್ವಿಯವರು ತೀರೋದ ದಿನ. ಇದೇ ದಿನ ಅವ್ರ ಸಮಾಧಿ ದರ್ಶನ ಪಡೆಯೋ ಭಾಗ್ಯ ಸಿಕ್ತು. ಹೋಗಿ ಅಲ್ಲೇ ಯಾರೋ ಆಲ್ರೆಡಿ ಪೂಜೆ ಮಾಡಿ ಹೂವು ಇಟ್ಟಿದ್ರು. ಆ ಹೂವನ್ನೇ ಹಾಕಿ ಕೈ ಮುಗ್ದೆ. ತುಂಬಾ ಖುಷಿ, ನನಗೊಂಥರ ಪಾಸಿಟಿವ್ ವೈಬ್ ಸಿಕ್ತು ಇದನ್ನು ನೋಡಿ. ಇದು ತೇಜಸ್ವಿಯವರ ಸಮಾಧಿ. ನನ್ನ ಪುಟಾಣಿ ಕಂದನೂ ಕೂಡ ನಾನು ಮಾಡ್ದಂಗೆ ಹೂವೆರ್ಚಿ ಕೈ ಮುಕ್ಕೊಂಡ. ನೆಕ್ಸ್ಟ್ ಅಲ್ಲಿಂದ ಕವಿ ಶೈಲಾಗೆ ಹೋದ್ವಿ, ಕುವೆಂಪುರವರ ಸಮಾಧಿ ನೋಡೋದಕ್ಕೆ.
ಕಾಲ್ದಾರಿಲೂ ಹೋಗ್ಬೋದು, ನಮಗಾಗಲ್ಲ ಅಂದ್ಬಿಟ್ಟು ಕಾರಲ್ಲಿ ಅರ್ಧ ದಾರಿವರೆಗೆ ಹೋಗಿ ಅಲ್ಲಿಂದ ನಡ್ಕೊಂಡು ಹೋಗೋಣ, ಇಲ್ಲ ತುಂಬ ಟೈಮ್ ಆಗಿಬಿಡುತ್ತೆ ಊರಿಗೆ ಹೋಗೋಷ್ಟರೊಳಗೆ ಅಂದ್ಬಿಟ್ಟು ಕಾರಲ್ಲಿ ಹೋಗಿ ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ವಾಕ್ ಆಗ್ಬೋದು ಅಲ್ಲಿಗೆ ನೋಡೋದಕ್ಕೆ ಅಂತ ಹೋದ್ವಿ. ಅವ್ರು ಕುವೆಂಪು ಅವರು ಇದೇ ಜಾಗದಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಬರೀತಿದ್ದಂತೆ. ಯಪ್ಪ, ಈ ಥರನೂ ಒಂದು ಪ್ಲೇಸ್ ಇದೆ ಅನಿಸ್ತು. ನಾನು ಮೊಬೈಲಲ್ಲಿ ನೋಡ್ತಿದ್ದೆ, ಬಟ್ ಸೀರಿಯಸ್ಲಿ ಇದೇ ನೋಡ್ತಿರೋದು ಕವಿ ಸಮಾಧಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿ ನೇಚರ್ ನೋಡ್ತಿದ್ರೆ ಡಿಫ್ರೆಂಟ್. ಬೆಳಿಗ್ಗೆ ಟೈಮ್ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಮಂಜೆಲ್ಲ ಇರ್ತಿತ್ತು. ಬಟ್ ನಾವು ಬಂದಿದ್ದು ಮಧ್ಯಾಹ್ನ. ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ನಾವು ಸೀದಾ ಊರ ಕಡೆಗೆ ಹೊರಟ್ವಿ. ತೇಜಸ್ವಿ ಮನೆ ನೋಡಬೇಕಂತ ಆಸೆ ಇತ್ತು, ಬಟ್ ನನಗೆ ಟಯರ್ಡ್ ಆಗೋಯಿತು. ನಾನು ನಿಲ್ಲಿಸಿ ಅಂತಲೂ ಏನು ಕೇಳಲಿಲ್ಲ. ಮೂಡಿಗೆರೆಯಲ್ಲಿರೋ ನಿರುತ್ತರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲೊಂದು ವಿಂಡ್ ಮಿಲ್ ಕಾಣಿಸ್ತು, ಅದನ್ನು ವೀಡಿಯೋ ಮಾಡ್ತಾ ಅಲ್ಲೇ ಒಂದು ಹೋಟೆಲ್ ಇತ್ತು, ಹೋಟೆಲಲ್ಲಿ ಟೀಗೆ ಕುಡ್ಕೊಂಡು ಹೊರಟ್ವಿ. ಮಳೆ ಶುರುವಾಯಿತು, ವಿಪರೀತ ಮಳೆ. ಅಂತೂ ಇಂತೂ ಟ್ರಿಪ್ಗಳನ್ನ ಆದಷ್ಟು ಅಂದ್ಕೊಂಡಿದ್ದ ಪ್ಲೇಸ್ನೆಲ್ಲ ಕವರ್ ಮಾಡಿದ್ವಿ. ಇಲ್ಲೇ ಇದ್ದ ಬುದ್ಧನ ವೀಡಿಯೋ ಮಾಡಿಕೊಂಡೆ ಪಾಸಿಟಿವ್ ವೈಬ್ಗಾಗಿ. ನೆಕ್ಸ್ಟ್ ಅಲ್ಲಿಂದ ಮಳೆಯಲ್ಲೇ ಬಂದು ದರ್ಸ್ಕುಪ್ಪೆಯಲ್ಲಿರೋ ಗಂಧದ ಗೋಡೆ ಹೋಟೆಲಲ್ಲಿ ಊಟ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ನೈನ್ ತರ್ಟಿ ಆಗಿತ್ತು. ಇದಾಗಿತ್ತು ನನ್ನ ಟ್ರಾವೆಲ್ ವ್ಲಾಗ್, ನನ್ನ ಟ್ರಿಪ್ನ ವ್ಲಾಗ್. I hope ನಾನು ಜಸ್ಟ್ ಪ್ಲೇಸ್ಗಳನ್ನ ಕವರ್ ಮಾಡಿ ನಿಮ್ಮ ಮುಂದೆ ತೋರಿಸೋದಕ್ಕೆ ವೀಡಿಯೋ ಮಾಡಿದ್ದೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.